ಹಾಯ್ ಹಲೋ ನಮಸ್ಕಾರ, ಹೆಂಗಿದ್ದೀರಿ ಎಲ್ಲರೂ? ಮಧು ಕೈ ರುಚಿಗೆ ಸ್ವಾಗತ. ನಾನಿವತ್ತು ಮೋತಿಚೂರು ಲಾಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ recipe, ಬೇಕ್ರಿಯಲ್ಲಿ ಸಿಗುವಂಥ ಸೇಮ್ ಅದೇ ಥರ ಇರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಐದುನೂರು ಗ್ರಾಮಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊತಾ ಇದ್ದೀನಿ. ಕರಿಯೋದಕ್ಕೆ ಎಣ್ಣೆ, ಒಂದೊಂದೇ ಬಜ್ಜಿ ಬಿಡಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಕರಿಬೇಕು. ತುಂಬಾ ಈಸಿ recipe. ಕರೆದಿರುವಂಥ ಬಜ್ಜಿಗಳನ್ನ ಮಿಕ್ಸಿ ಬೌಲ್ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ತರಿತರಿಯಾಗಿ ಮಿಕ್ಸಿ ಮಾಡಿಕೊಂಡು ಒಂದು ಬಟ್ಲಕ್ಕೆ ತಗೋ ತೆಗೆದಿಡ್ತಾ ಇದ್ದೀನಿ. ಐದುನೂರು ಗ್ರಾಮಷ್ಟು ಸಕ್ಕರೆ ಬೇಕಾಗುತ್ತೆ ಇದಕ್ಕೆ. ಒಂದು ಗ್ಲಾಸಷ್ಟು ನೀರು, ಒಂದೆಳೆ ಪಾಕ ಬರೋವರೆಗೂ ಕರಗಿಸ್ಬೇಕಾಗುತ್ತೆ. ಒಂದೆರಡು ಏಲಕ್ಕಿಗಳನ್ನ ಜಜ್ಜಿ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಸ್ವಲ್ಪ food colour, motichoor laddu colour mixie ಮಾಡಿಟ್ಕೊಂಡಿದ್ವಲ್ವ, ಅದನ್ನೇ ಈ ಒಂದೆಳೆ ಪಾಕ ಬಂದಿರೋದೆ ಅದಕ್ಕೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಆಗೋವರೆಗೂ ಸಿಮ್ಮಲ್ಲೇ ಇಡಬೇಕಾಗುತ್ತೆ. ಒಂದು ಸ್ಪೂನಷ್ಟು ಕಲ್ಲಂಗಡಿ ಬೀಜ ಹಾಕಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಸ್ವಲ್ಪ ಸಿಮ್ಮಲ್ಲಿಟ್ಟು ತೆಗೆದುಬಿಟ್ರೆ ಲಾಡು ಮಾಡೋದಕ್ಕೆ ರೆಡಿಯಾಗುತ್ತೆ. ಕಾಜುನ ಅಂಟಿಸಿದ್ದೀನಿ ಮೇಲ್ಗಡೆ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ, ಈ ಥರ ಬಂದಿದೆ ಲಾಡು. ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ.